ನಾವು ಗಳಿಸಿದ ಆಸ್ತಿ, ನಮ್ಮ ಕಾರು, ಅಂತಸ್ತು, ನಮ್ಮ ಉಡುಗೆ ತೊಡುಗೆ, ನಮ್ಮ ಪದವಿ, ನಮ್ಮ ಗೋಲ್ಡ್ ಮೆಡಲ್ ಎಲ್ಲವೂ ಫಿನಿಶ್ ಆಗ್ಬಿಡ್ತದೆ ಒಂದೇ ಒಂದು ಕ್ಷಣದಲ್ಲಿ. ಏನೂ ನಮ್ಮ ಜೊತೆ ಬರೋದಿಲ್ಲ. ನಮ್ಮ ಜೊತೆ ಬರೋದು ಕೇವಲ ನಮ್ಮ ಕರ್ಮ ಮತ್ತು ಸಂಸ್ಕಾರ ಮಾತ್ರ. ನಾವು ಹಾಗಾಗಿ ನಾವು ಏನೂ ಒಯ್ದೇ ಇರುವ ಆಸ್ತಿ ಕಡೆ ಹೆಚ್ಚಾಗಿ ಗಮನ ಕೊಡ್ತಾ ಇದ್ದೀವಿ. ಅಂದ್ರೆ ನಾವೇನು ತಗೊಂಡೇ ಹೋಗೋದಿಲ್ಲ, ಅದ್ರ ಕಡೆ ನಮ್ಮ ಹೆಚ್ಚು ಗಮನ, ಅದನ್ನ ಗಳಿಸ್ಬೇಕು, ಇದನ್ನ ಗಳಿಸ್ಬೇಕು, ಅದನ್ನ ಮಾಡ್ಬೇಕು, ಇದನ್ನ ಮಾಡ್ಬೇಕು. ನಾವು ತಗೊಂಡು ಹೋಗುವ ಕರ್ಮ ಮತ್ತು ಸಂಸ್ಕಾರ ಕಡೆ ನಾವು ಗಮನನೇ ಕೊಡ್ತಿಲ್ಲ, ಅದು ಲೆಕ್ಕಕ್ಕೆ ಇಲ್ಲ ನಮಗೆ, ಹಂಗಾಗ್ಬಿಟ್ಟದೆ. ಹಾಗಾಗಿ ನಮ್ಮ ಕರ್ಮ ಅಂದ್ರೆ ಬರೀ ಮಾಡೋ ಕೆಲಸಗಳು ಕರ್ಮ ಅಲ್ಲ, ನಾವು ಮಾಡೋ ಪ್ರತಿಯೊಂದು ಯೋಚನೆ ಕೂಡ ನಮ್ಮ ಕರ್ಮ ಆಗಿರ್ತದೆ. ನಮ್ಮಲ್ಲಿ ಒಳ್ಳೆ ಯೋಚನೆಗಳು ಬಂದ್ರ ಅದು ನಮ್ಮ ಅಕೌಂಟಿಗೆ ಜಮಾ, ಅದು ಒಂದು ಕರ್ಮ ನಮ್ಮ ಅಕೌಂಟಿಗೆ ಜಮಾ ಆಗ್ತದೆ. ಒಂದೇ ಒಂದು ಸಣ್ಣ ನೆಗೆಟಿವ್ ಪಾಯಿಂಟ್ಸ್, ಇನ್ನೊಬ್ಬರ ಬಗ್ಗೆ ನೆಗೆಟಿವ್ ವಿಚಾರ ಬಂದ್ರ ಅದು ಕೆಟ್ಟ ಕರ್ಮ ನಮ್ಮ ಅಕೌಂಟಿಗೆ ಜಮಾ ಆಗಿರ್ತದೆ. ನಾನು ಆಡುವ ಪ್ರತಿಯೊಂದು ಮಾತು ಅದು ಕರ್ಮ. ಆ ಕರ್ಮ ನಾನು ಒಗೆದ ಹಾಗೆ ಒಬ್ಬರಿಗೆ ನೀನು ಕೆಟ್ಟವನು ಅಂದಾಗ ಅದು ಒಂದು ಬಾಲ್, ಆ ಬಾಲ್ ವಾಪಸ್ ನನಗ್ ಬಂದೇ ಬರ್ತದೆ. ಹೋದ ಬಾಲು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಹತ್ತು ವರ್ಷ ಆದ್ರೂ ಕೂಡ ನಮ್ಮ ಕರ್ಮದ ಬಾಲು ನನಗ್ ವಾಪಸ್ ಬಂದೇ ಬರ್ತದೆ. ಹಾಗಾಗಿ ನಮ್ಮ ಕರ್ಮವನ್ನ, ಕರ್ಮ ಅಂದ್ರೆ ಆಲೋಚನೆ, ನಮ್ಮ ಆಲೋಚನೆಗಳ ಕಡೆ ನಾವು ಬಹಳಷ್ಟು ಗಮನ ಕೊಡಬೇಕು. ಇದು ಯೋಚನೆ ಮಾಡಲು ಲಾಯಕ್ಕಾದ ಇಲ್ಲ ಅಂತೇಳಿ ವಿಚಾರ ಮಾಡಿ ಯೋಚನೆ ಮಾಡ್ಬೇಕು. ಮತ್ತ ಏನು ಮಾತಾಡ್ತೀವಿ, ನಮ್ಮ ಯೋಚನೆ ಸರಿಯಾಗಿದ್ರೆ ನಮ್ಮ ಮಾತು ಕೂಡ ಸರಿ ಬರ್ತಾವ. ನಮ್ಮ ಮಾತುಗಳು ಸರಿಯಾಗಿದ್ರೆ ನಮ್ಮ ಕರ್ಮ ಆಟೋಮೆಟಿಕ್ ಆಗಿ ತಾನೇ ಶ್ರೇಷ್ಠ ಆಗ್ಕೋತ ಹೋಗ್ತಾವ. ಇದು ನನ್ನ ಅನುಭವದ ಮಾತು. ಇನ್ನೊಂದು ವಿಷಯ ನಾನಿಲ್ಲಿ ಹಂಚ್ಕೊಳ್ಳಬೇಕು. ನಾನು ನನ್ನ ಶಾಲೆ, ನನ್ನ ದೇವರಹಿಪ್ಪರಗಿ ಶಾಲೆ, ನಾನು ಮೊದಲು ಸುರ್ಪುರ್ ತಾಲೂಕದಲ್ಲಿ ಮಾಡ್ತಿದ್ದೆ. ಇಲ್ಲಿ ಬಂದು ಕೇವಲ ಒಂಬತ್ತು ತಿಂಗಳಾಯ್ತು. ನಾನು ನಾನು ಬರೋದಕ್ಕಿಂತ ಮುಂಚೆ ನನ್ನ ಶಾಲೆಯಲ್ಲಿ ಬಹಳಷ್ಟು ಕಿರಿಕಿರಿಗಳು ಇದ್ವು. ಅಲ್ಲಿ ಬಹಳಷ್ಟು ಅಂದ್ರ ಒಂದ್ ಎರಡು ದಿನಕ್ಕೊಂದ್ಸಲ ಎಲ್ಲರೂ ಕಿತ್ತಾಡ್ತಿದ್ರು ಅಂತ ಹೇಳ್ತಿದ್ರು ನನಗೆ. ಆಮೇಲೆ ನಾ ಬಂದ್ಮೇಲೆ, ಆದ್ರೆ ನಾನ್ ಅಲ್ಲಿ ಹೋದ್ಮ್ಯಾಗ ನನಗೆ ಯಾರೂ ಹಂಗ್ ಕಿತ್ತಾಡಿಲ್ಲ, ಯಾರೂ ಜಗಳಾಡಿಲ್ಲ, ಎಲ್ಲರೂ ಬಹಳ ಚೆನ್ನಾಗಿದ್ದಾರೆ. ನಾನ್ ನಾನ್ ನೋಡಿದ್ದು. ಆದ್ರ ನನ್ನ ಎಚ್ ಎಮ್ ಅವರೇ ನನ್ನನ್ನ ಕೂಡಿಸ್ಕೊಂಡು ಹೇಳಿದ್ದು, ನೀವು ಬರೋದ್ಕಿಂತ ಮೊದ್ಲ ಇಲ್ಲಿ ಒಬ್ರು ಬರೀ ನಮ್ಮ ಶಾಲೆಯಲ್ಲಿ ಜಗಳಗಳಾಗ್ತಿದ್ವು, ಆ ಜಗಳದ ಕಾರಣದಿಂದ ಒಬ್ರು ಶಿಕ್ಷಕರು ಸತ್ತು ಹೋದ್ರು ಮಾನಸಿಕವಾಗಿ. ನೀವು ಬಂದ ನಂತರ ಇಷ್ಟು ದಿನಗಳ ಕಾಲ ಎಲ್ರು ಬಹಳ ಆರಾಮದಾರ, ಬಹಳ ಖುಷಿಯಿಂದ ಅದಾರ, ಯಾವುದೇ ಜಗಳಗಳು ನಮ್ಮಲ್ಲಿಲ್ಲ, ಅದಕ್ಕೆ ನಿಮ್ಗೆ ಧನ್ಯವಾದ ಹೇಳಬೇಕು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಾನೇನು ಅವರಿಗೆ ನೀವು ಬದಲಾಗ್ರಿ ಅಂತ ಒಂದು ಮಾತನ್ನು ಯಾವತ್ತೂ ನಾನು ಹೇಳೇ ಇಲ್ಲ ಅವರಿಗೆ.
ಅದರ ಅರ್ಥ, ಯಾವ ವ್ಯಕ್ತಿ ಮೆಡಿಟೇಷನ್ ಮಾಡ್ತಾನೋ, ಅದನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಾನೋ, ಅದ ಅವನ ವೈಬ್ರೇಷನ್, ಆ ಆತ್ಮದ ವೈಬ್ರೇಷನ್ ಸುತ್ತೆಲ್ಲ ಕಡೆನೂ ಹೋದಲೆಲ್ಲ ಪರ್ಫ್ಯೂಮ್ ತರ, ಸೆಂಟ್ ತರ ಹರಡ್ತಾ ಇರ್ತದೆ. ಆಟೋಮೆಟಿಕ್ ಆಗಿ ಆ ವ್ಯಕ್ತಿಗಳು ಬದಲಾಗ್ತಾ ಹೋಗ್ತಿರ್ತಾರೆ. ಆಟೋಮೆಟಿಕ್ ಆಗಿ ಅವರು ಯಾರು ಬದಲಾಗ್ರಿ ಅಂತ ಹೇಳೋದೇ ಬೇಕಾಗಿಲ್ಲ. ಅಷ್ಟೊಂದು ಅಷ್ಟೊಂದು ಶ್ರೇಷ್ಠ ವೈಬ್ರೇಷನ್ ಆಗಿರ್ತದೆ ಅದು. ಮತ್ತು ಇನ್ನೊಂದು, ಅವರಲ್ಲಿರುವ ನೆಗೆಟಿವ್ ಪಾಯಿಂಟ್ಸ್ ಅನ್ನ ನಾವು ಯಾವತ್ತೂ ಮಾತಾಡಬಾರದು. ಪ್ರತಿಯೊಬ್ಬರಲ್ಲಿಯೂ ನೂರು ಒಂದು ಹತ್ತು ನೆಗೆಟಿವ್ ಇದ್ರು ಒಂದೇ ಒಂದು ಪಾಸಿಟಿವ್ ಇದ್ದೇ ಇರ್ತದೆ. ಆ ಪಾಸಿಟಿವ್ ಅನ್ನ ಆ ವ್ಯಕ್ತಿಗೆ ಎತ್ತಿ ತೋರಿಸ್ತಾ ಹೋದಾಗೆ ಆ ವ್ಯಕ್ತಿ ನೂರಕ್ಕೆ ನೂರರಷ್ಟು ಬದಲಾಗ್ತಾನೆ. ಅದು ಪ್ರತಿಯೊಂದು ಹಂತದಲ್ಲಿ ನಮ್ಮ ಮಕ್ಕಳಿಗಾಗಿರ್ಬೋದು, ಹೊರಗಾಗಿರ್ಬೋದು, ಎಲ್ಲೇ ಆಗಿರ್ಬೋದು. ಹಾಗಾಗಿ ನಮ್ಮ ಯೋಚನೆಗಳನ್ನ ನಾವು ಸರಿ ಮಾಡಿಕೊಂಡು, ನಮ್ಮ ಮಾತುಗಳ ಕಡೆ ಗಮನ ಕೊಟ್ಟು, ನಮ್ಮ ಕರ್ಮಗಳನ್ನ ನಾವು ಸರಿಯಾಗಿ ಮಾಡಿದ್ರೆ ಇದು ಧ್ಯಾನ ಪರಿಪೂರ್ಣವಾಗ್ತದೆ. ಅದಕ್ಕೆ ಪರಮಾತ್ಮ ಹೇಳ್ತಾರೆ, ಧ್ಯಾನ ಮಾಡ್ರಿ ಧ್ಯಾನ ಮಾಡ್ರಿ ಅಂತ ಯಾರಿಗೂ ಹೇಳೋದ್ ಬೇಡ. ಧ್ಯಾನ ಅನ್ನೋದು ನಿಮ್ಮ ಮುಖ ಚೆಹರೆಯಲ್ಲಿ ಕಾಣಿಸ್ಬೇಕು, ನಿಮ್ಮ ನಡೆಯಲ್ಲಿ ಕಾಣಿಸ್ಬೇಕು. ನೀವು ಅದು ಆ ಸತ್ಯತೆಯನ್ನ ನೀವು ತೋರ್ಪಡಿಸ್ಕೊಂಡಾಗ ಮಾತ್ರ ಜನ ಬದಲಾಗ್ತಾರೆ ಹೊರತು ಧ್ಯಾನ ಮಾಡ್ರಿ ಅಂತಂದ್ರೆ ಯಾರೂ ಬದಲಾಗೋದಿಲ್ಲ. ಅದನ್ನ ಜೀವನದಲ್ಲಿ ನಾವೆಲ್ಲರೂ ಅಳವಡಿಸ್ಕೊಂಡು ನಾವ್ ಯಾರಿಗೋಸ್ಕರನೂ ಮಾಡೋದ್ ಬೇಕಾಗಿಲ್ಲ, ನಮ್ಮ ಕುಟುಂಬಕ್ಕೋಸ್ಕರ ಸಾಕು. ನಮ್ಮ ಕುಟುಂಬ ಬದಲಾದ್ರೆ ನಮ್ಮ ಸಮಾಜ ಬದಲಾಗ್ತದೆ, ನಮ್ಮ ಸಮಾಜ ಬದಲಾದ್ರೆ ನಮ್ಮ ದೇಶ ಬದಲಾಗ್ತದೆ. ವಸುದೈವಕ ಕುಟುಂಬಕಂ, ಇಡೀ ಜಗತ್ತೇ ನನ್ನ ಕುಟುಂಬ, ಇಡೀ ಜಗತ್ತಿನ ಎಲ್ಲ ಆತ್ಮಗಳು ನನ್ನ ಸಹೋದರ ಸಹೋದರಿಯರು, ಅವರೆಲ್ಲರೂ ಚೆನ್ನಾಗಿರ್ತಾರೆ, ಅವರೆಲ್ಲರಿಗೂ ನನ್ನ ಆ ದುವಾ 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 ಹೇಳೋಣ. ನಾವು ಅವ್ರು ಚೆನ್ನಾಗಿರ್ಲಿ ಪಾಯಿಂಟ್ ಔಟ್ ಮಾಡೋದು ಬೇಡ. ಯಾವುದೇ ವ್ಯಕ್ತಿ ನನಗೆ ಎಷ್ಟೇ ಕೆಟ್ಟದ್ ಮಾಡಿದ್ರು ಕೂಡ ಅವನಿಗೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಆತ್ಮದ ಗುಣ, ಅದು ನಮ್ಮ ಆತ್ಮದ ಶಕ್ತಿ ಅದು. ಹಾಗಾಗಿ ನಾವು ಆನಂದವಾಗಿ ಬಹಳ ಸಂತೋಷದಿಂದ ಸುಖವಾಗಿ ಬದುಕಬೇಕು ಅಂದ್ರೆ ಪ್ರತಿದಿನ ಪರಮಾತ್ಮನ ಜೊತೆ ಸಂಬಂಧ ಇಟ್ಕೋಬೇಕು. ನಾವ್ ಯಾವತ್ತೂ ಒಬ್ಬಂಟಿಯಾಗಿರೋದೇ ಇಲ್ಲ, ಒಬ್ಬಂಟಿ ಒಂಟಿತನ ಅಂತ ಅನ್ಸೋದೇ ಇಲ್ಲ. ಒಂಟಿತನ ನಾನು ಇಲ್ಲಿವರೆಗೂ ನಾವು ಒಂದ್ ಎರಡು ವರ್ಷ ಆಯ್ತು ನಾನು ಟಿವಿನೇ ನೋಡಲ್ಲ. ಒಂದ್ ಎರಡ್ ಮೂರು ವರ್ಷದಿಂದ ಟಿವಿ ಅಂತ ಟಿವಿ ಟಿವಿ ಅಂತ ಒಂಚೂರು ನಾನು ಟಿವಿ ನೋಡೋದೇ ಇಲ್ಲ. ಟಿವಿ ಅದಕ್ಕೆ ಅದು ಒಳ್ಳೆ ಪ್ರೋಗ್ರಾಮ್ಸ್ಗಳು ಯಾವ ಇದ್ರೆ ಅಷ್ಟೇ ನೋಡಿರ್ತೀನಿ. ಮತ್ ಮತ್ ಇನ್ನೊಂದು, ಬೆಳಿಗ್ಗೆ ನಾವು ಎದ್ದು ಕೂಡ್ಲೇನೆ ಬೆಳಗ್ಗೆ ಬೆಳಿಗ್ಗೆನೆ ಆರು ಗಂಟೆಗೆ ಮೊಬೈಲ್ ಓಪನ್ ಮಾಡಿ ನ್ಯೂಸ್ಗಳನ್ನ ನೋಡ್ಕೊತ ಹೋಗ್ತಿರ್ತೀವಿ. ಅಲ್ಲಿ ಅವ್ರು ಸತ್ರು, ಇವ್ರು ಇವ್ರು ಸತ್ರು, ಅದಾಯ್ತು ಇದಾಯ್ತು, ಅದು ಆಕ್ಸಿಡೆಂಟ್ ಆಯ್ತು, ಆ ಎಲ್ಲ ನ್ಯೂಸ್ಗಳು ನಮ್ಮ ಆತ್ಮದಲ್ಲಿ ರೆಕಾರ್ಡ್ ಆಗ್ಬಿಡುತ್ತವೆ. ಅದರಿಂದ ನಮ್ಮ ಮನಸ್ಥಿತಿ ಏನಾಯ್ತು ಏನೋ, ನನ್ ನಾವ್ ಹೋದ್ರೆ ಏನಾಗ್ತದೆ, ಈ ತರ ನಮ್ಮ ಇದು ನಮ್ಮಲ್ಲಿ ಮನಸ್ಸಿನಲ್ಲಿ ಗೊಂದಲ ಹುಟ್ಕೊಂಡ್ಬಿಡ್ತದೆ. ಹಾಗಾಗಿ ಬೆಳಗ್ಗೆ ಒಂಬತ್ತರ ತನ ನಾವು ಯಾವುದೇ ನ್ಯೂಸ್ಗಳನ್ನ ಕೇಳೋದಾಗ್ಲಿ ಮಾಡೋದಾಗ್ಲಿ ಮಾಡಬಾರ್ದು. ಮತ್ತೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೂಡ ನಾವು ಎರಡು ತಾಸು ಮೊದಲು ಟಿವಿ, ಮೊಬೈಲ್ ಎಲ್ಲ ಆಫ್ ಮಾಡ್ಬೇಕು. ಮತ್ತು ಪ್ರತಿದಿನ ನಾವು ಕೇಳೋದಿದ್ರೆ ಒಳ್ಳೆಯ ಈ ಅನುಭವಾಮೃತವನ್ನ ಕೇಳೋಣ, ಒಳ್ಳೆಯ ಆ ಆತ್ಮಶಕ್ತಿಯನ್ನ ವೃದ್ಧಿಸುವಂತಹ ಸ್ಪೀಚ್ಗಳನ್ನ ಕೇಳೋಣ. ಅಂತವು ಕೇಳೋದ್ರಿಂದ ನಮ್ಮ ಆತ್ಮಶಕ್ತಿ ಹೆಚ್ಚಾಗ್ತಾ ಹೋಗ್ತದೆ. ಹಾಗಾಗಿ ನಮ್ಮ ಆತ್ಮಶಕ್ತಿಯನ್ನ ಹೆಚ್ಚಿಸುವಂತ ವಿಚಾರಗಳ ಕಡೆ ಹೆಚ್ಚೊಂದು ಗಮನ ಕೊಡೋಣ. ಮತ್ತು ಪ್ರತಿದಿನ ಒಂದು ತಾಸಾದ್ರೂ ನಾವು ಜ್ಞಾನವನ್ನ ತುಂಬ್ಕೋಬೇಕು. ಆತ್ಮಶಕ್ತಿಯನ್ನ ವೃದ್ಧಿಸುವಂತಹ ಜ್ಞಾನವನ್ನ ನಾವು ನಮ್ಮ ಆತ್ಮಕ್ಕ, ಅದು ನಮ್ಮ ಆತ್ಮಕ್ಕ ಸಾತ್ವಿಕ ಆಹಾರ ಇದ್ದ ಹಾಗೆ. ಅದು ಸಾತ್ವಿಕ ಆಹಾರ, ಇವೆಲ್ಲವುಗಳು ಆತ್ಮದ ಸಾತ್ವಿಕ ಆಹಾರ, ಶಾಂತಿ, ಪ್ರೇಮ, ಆನಂದ, ಸುಖ, ಜ್ಞಾನ, ಶಕ್ತಿ. ಈ ಸಾತ್ವಿಕ ಆಹಾರಗಳನ್ನ ನಾವು ನಮ್ಮ ಆತ್ಮಕ್ಕೆ ಉಣಿಸ್ತಾ ಹೋದೇವಂದ್ರ ನಮ್ಮ ಶರೀರ ಬಹಳ ಆರಾಮಾಗಿರ್ತದ, ನಮ್ಮ ಶರೀರ ಪರ್ಫೆಕ್ಟ್ ಆಗಿರ್ತದ, ನಮ್ಮ ಮನೆ ಪರ್ಫೆಕ್ಟ್ ಆಗಿರ್ತದ, ನಮ್ಮ ಮಕ್ಕಳು ಪರ್ಫೆಕ್ಟ್ ಆಗಿರ್ತಾವ. ನಾವು ಹೋದಲ್ಲೆಲ್ಲ ಬಡಿಯಾಕ ಇಲ್ಲವ ಕುಚ್ ಹೋತಾ ಹಿ ನಹಿ, ನಮಗೆ ಏನಾಗುವುದೆಲ್ಲ ಒಳ್ಳೇದಕ್ಕೆ ಆಗಿರ್ತದ. ಹಾಗಾಗಿ ಪ್ರತಿಯೊಬ್ಬರು ಅದನ್ನ ನಾವು ಅಳವಡಿಸ್ಕೊಂಡು ಅನುಭವಿಸಿದಾಗ ಮಾತ್ರ ಅದರ ಸುಖವನ್ನ ಹೇಳೋದಕ್ಕೆ ಸಾಧ್ಯ ಆಗ್ತದ. ಇಲ್ಲಿವರೆಗೂ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಮ್ಮ ದಾನಮ್ಮ ಮೇಡಮ್ ಅವರು, ನಿಜಕ್ಕೂ ಅವರು ಅವರ ಪಾಸಿಟಿವ್ನೆಸ್ಗೆ ನಾವೊಂದು ದೊಡ್ಡ ಚಪ್ಪಾಳೆಯನ್ನ ಹಾಕ್ಲೇಬೇಕು. ಅವರು ನಿಜವಾಗೂ ಅವರ ಆತ್ಮ ಸ್ವರೂಪಿಗಳು, ದೇಹಿ ಸ್ವರೂಪಿ ಅಲ್ಲ. ಅವರು ದೇಹಾಭಿಮಾನ ಅವರಿಗೆ ಇಲ್ಲ. ದೇಹಾಭಿಮಾನ ಇದ್ರೆ ಅವ್ರು ಹೀಗಿರ್ತಿದ್ದಿಲ್ಲ. ಅವ್ರ ಆತ್ಮಾಭಿಮಾನ ಇರೋದ್ರಿಂದ ಅವ್ರು ಅಷ್ಟೊಂದು ಖುಷಿಯಾಗಿದಾರ, ಮತ್ತ್ ಅಷ್ಟೇ ಪಾಸಿಟಿವ್ ಆಗಿ ಮಾತಾಡ್ತಾರ. ಅವರ ಮಾತುಗಳೇ ನಮಗೆ ಒಂದು ಎನರ್ಜಿ. ಅವ್ರು ಒಂದೇ ಒಂದ್ ಫೋನ್ ಹಚ್ಚಿದಾಗ ಹಲೋ ಗುಡ್ ಮಾರ್ನಿಂಗ್ ಅಂತ ಹೇಳಿದ್ರೆ ಅದ್ರಾಗ ಎಷ್ಟೋ ಎನರ್ಜಿ ಇರ್ತದೆ. ಹಾಗೆ ನಾವು ಅದನ್ನ ನಾವು ಅವರು ನನ್ನ ಗುರುಗಳು, ಅವರು ನನ್ನ ಗುರುಗಳಾಗಿ ಮಾಡ್ಕೊಂಡಿದ್ದು ನಾನು. ಅವರು ಅವರಲ್ಲಿ ಬಹಳ, ಅವರಿಂದ ನಾನು ಕಲ್ತಿದ್ದು ಬಹಳ. ಹಾಗಾಗಿ ಅದು ಜೀವನಕ್ಕೆ ನನಗೆ ಬಹಳಷ್ಟು ತೃಪ್ತಿ ತಂದ್ಕೊಟ್ಟದ. ನಾನು ಇಷ್ಟು ವರ್ಷ ಕಾಣದ ತೃಪ್ತಿ ಈಗ ಈ ಒಂದು ಸ್ಪಿರಿಚುವಾಲಿಟಿಗೆ ಬಂದಾಗ ಕಂಡಿದ್ದೀನಿ. ಹಾಗಾಗಿ ನನಗೆ ಸ್ಪಿರಿಚುವಾಲಿಟಿ ಅನ್ನೋದೇ ನನ್ನ ಜೀವನ, ನನ್ನ ಜೀವನವೇ ಸ್ಪಿರಿಚುವಾಲಿಟಿ ಅನ್ನೋ ಹಾಗೆ ನನಗೆ ಆಗ್ಬಿಟ್ಟದ. ಹಾಗಾಗಿ ಪ್ರತಿಯೊಬ್ಬರು ಇದನ್ನ ನಮ್ಮ ಜೀವನದಲ್ಲೇ ಅಳವಡಿಸ್ಕೊಂಡಾಗ ನಾವು ಅದ್ಭುತ ಜೀವನವನ್ನ, ಆನಂದಮಯ ಜೀವನವನ್ನ ಅನುಭವಿಸೋದಕ್ಕೆ ಸಾಧ್ಯ. ಕೊನೆಯದಾಗಿ ನಾ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನ ಹೇಳಲು ಬಯಸ್ತಾ ಒಂದು ಎರಡು ನಿಮಿಷದ ಧ್ಯಾನವನ್ನ ನಮ್ಮ ಆತ್ಮಶಕ್ತಿಯನ್ನ ವೃದ್ಧಿಸುವ ಕುರಿತು ಮಾಡೋಣ. ನಾವು ಧ್ಯಾನವನ್ನ ಕಣ್ಮುಚ್ಚಿನೂ ಮಾಡಬಹುದು, ಕಣ್ಣು ತೆಗೆದು ಕೂಡ ಮಾಡಬಹುದು.